Hello friends, welcome to Kannada voice over. Episode ನ ಸ್ಟಾರ್ಟಿಂಗ್ ಅಲ್ಲಿ ನಮ್ಮ ಡೋಂಗ್ಸೋನ ತೋರಿಸುತ್ತಾರೆ. ಡಾಕ್ಟರ್ ಡೋಂಗ್ಸೋನ ಬಾಡಿ ಕಟ್ ಮಾಡಿದ್ದನ್ನ ಆಲೋಚಿಸಿ ಡೋಂಗ್ಸೋ ಸ್ವಯಂ ತನ್ನ ಬಾಡಿ ಟಚ್ ಮಾಡಿ ನೋಡ್ತಿರುತ್ತಾನೆ. ಅದೇ ಸಮಯ ನಮ್ಮ ಡೋಂಗ್ಸೋ ತುಂಬಾ ಬೇಜಾರಾಗುವಂತಹ ಆ ಸೀನ ತೋರಿಸುತ್ತಾರೆ. ಡೋಂಗ್ಸೋ ಗೆಳೆಯರೊಂದಿಗೆ ಆಟ ಆಡ್ತಿರುವಾಗ ಒಂದು ಮರದ ಮೇಲೆ ಹತ್ತಿ ಅದರಲ್ಲಿರುವಂತಹ ಗಿಳಿಮರಿಗಳನ್ನ ನೋಡ್ತಿರುವಾಗ ಡೋಂಗ್ಸೋ ಹತ್ತಿರ ಒಂದು ಕಾಗೆ ಹಾರಿ ಬರೋದನ್ನ ಕಂಡು ಮರದಿಂದ ಕೈ ತಪ್ಪಿ ಕೆಳಗೆ ಬೀಳೋದು. ಅದನ್ನ ಕಂಡು ಎದ್ದೇಳಿಸೋದಕ್ಕೆ ಫ್ರೆಂಡ್ಸ್ ಅವನ ಹತ್ತಿರ ಬರುವಷ್ಟರಲ್ಲಿ ಡೋಂಗ್ಸೋನ ಕೈಕಾಲು ಸ್ವಯಂ ರೆಡಿ ಆಗ್ತಿರುತ್ತದೆ. ಡೋಂಗ್ಸೋನ ಕಂಡು ಫ್ರೆಂಡ್ಸ್ ಅವತ್ತು ಹೆದರಿ ನಿಂತಿದ್ದು ಇವತ್ತಿಗೂ ಮರೆಯೋದಕ್ಕಾಗ್ತಿರೋದಿಲ್ಲ. ನಂತರ ಡೋಂಗ್ಸೋ ತನ್ನ ಫ್ಯಾಮಿಲಿ ಫೋಟೋ ನೋಡ್ತಿರುತ್ತಾನೆ. ಅದರಲ್ಲಿ ಡೋಂಗ್ಸೋನ ಫೋಟೋ ಮಾತ್ರ ಅಂಟಿಸಿರುವ ಹಾಗೆ ಇರುತ್ತೆ. ಅಲ್ಲಿಂದ ಸೀನ್ ಕಟ್ ಆಗಿ ಲಾಸ್ಟ್ ಎಪಿಸೋಡ್ ಎಂಡ್ ಆಗಿದ್ದಲ್ಲಿಂದ ತೋರಿಸುತ್ತಾರೆ. ಡೋಂಗ್ಸೋ ಅವನ ಕಣ್ಣು ತೆಗೆಯೋದಕ್ಕೆ ಕಿಲ್ಲರ್ ಇರುವಂತಹ ಜಾಗಕ್ಕೆ ಬರ್ತಾನೆ. ಆದರೆ ಕಿಲ್ಲರ್ ಯಾರೆಂದು ಗೊತ್ತಿರೋದಿಲ್ಲ. ಕಿಲ್ಲರ್ನ ಮುಖ ನೋಡದ ಕಾರಣ ಕಂಡು ಹಿಡಿಯೋದಕ್ಕೆ ಕಷ್ಟ ಆಗ್ತಿರುತ್ತದೆ. ಹಾಗೆ ಸುಸ್ತಾಗಿ ಡೋಂಗ್ಸೋ ಅವನ ಐಪ್ಯಾಡ್ ನ ಚೇಂಜ್ ಮಾಡ್ತಿರುವಾಗ ನಿನ್ನೆ ಕಿಲ್ಲರ್ನೊಂದಿಗೆ ಇದ್ದಂತಹ ಆ ಲೇಡಿನ ನೋಡ್ತಾನೆ. ಅವರಿಬ್ಬರನ್ನ ನೋಡ್ತಿರೋದನ್ನ ಅವರು ಗಮನಿಸುತ್ತಾರೆ. ಡೋಂಗ್ಸೋನ ಕಣ್ಣು ಕಂಡು ತಕ್ಷಣ ಹೆದರಿ ಅಲ್ಲಿಂದ ಸ್ಪೀಡ್ ಆಗಿ ನಡೀತಾಳೆ. ಹಾಗೆ ಡೋಂಗ್ಸೋ ಅವಳೊಂದಿಗೆ ಮಾತನಾಡೋದಕ್ಕೆ ಅವಳ ಹತ್ತಿರ ಬರ್ತಾನೆ. ನಿನ್ನೆ ಇದೇ ಜಾಗದಲ್ಲಿ ನಿಮ್ಮೊಂದಿಗೆ ಇದ್ದಂತಹ ವ್ಯಕ್ತಿ ಯಾರೆಂದು ಕೇಳಿದಾಗ ಸ್ವಲ್ಪ ಬ್ಯುಸಿ ಇದ್ದೇನೆ, ದಯವಿಟ್ಟು ಡಿಸ್ಟರ್ಬ್ ಮಾಡಬೇಡಿ ಎಂದು ಹೇಳಿ ಆ ಲೇಡಿ ಅಲ್ಲಿಂದ ಹೋಗ್ತಾರೆ. ಪುನಃ ಅವಳ ಹಿಂದೆ ಹೋಗುವಾಗ ಯಾರೋ ಡೋಂಗ್ಸೋನ ನೋಡ್ತಿರೋದನ್ನ ಕಂಡು ಬೇಗ ಅಲ್ಲಿಂದ ಬರ್ತಾನೆ. ಅದೇ ಸಮಯ ಸೈಕೋ ಅವನ ಆಫೀಸಲ್ಲಿರುತ್ತಾನೆ. ಹಾಗೆ ಲಂಚ್ ಟೈಮ್ ಆದಾಗ ಊಟ ಮಾಡೋದಕ್ಕೆ ಹೊರಗಡೆ ಇರುವಂತಹ ಒಂದು ರೆಸ್ಟೋರೆಂಟ್ ಗೆ ಬರ್ತಾನೆ. ಹಾಗೆ ನಮ್ಮ ಸೈಕೋ ಯಾವುದೋ ಒಂದು ಲೇಡಿನ ನೋಟ್ ಮಾಡ್ತಿರುತ್ತಾನೆ. ಸೇಮ್ ಟೈಮ್ ಐಪ್ಯಾಡ್ ಧರಿಸಿದಂತಹ ಒಬ್ಬ ವ್ಯಕ್ತಿ ತನ್ನ ಫಾಲೋ ಮಾಡಿದ ಕಾರ್ಯ ಫ್ರೆಂಡ್ ಮತ್ತೆ ಅವಳು ಬೇರೆ ಒಂದು ಕೊಲೀಗ್ ನೊಂದಿಗೆ ಹೇಳಿ ಊಟ ಮಾಡೋದಕ್ಕೆ ಬಂದಾಗ ಸೈಕೋ ಕೂತಿರೋದನ್ನ ನೋಡ್ತಾಳೆ. ಬೆಳಿಗ್ಗೆ ಡೋಂಗ್ಸೋನ ನೋಡಿ ನಿಂತಿದ್ದು ಇವರೊಂದಿಗೆ ಇರುವಂತಹ ಈ ಕೊಲೀಗ್. ಅವರಿರುವಂತಹ ಆ ರೆಸ್ಟೋರೆಂಟ್ ಅಲ್ಲಿ ಡೋಂಗ್ಸೋನ ಸಾಂಗ್ ಪ್ಲೇ ಮಾಡಿದಾಗ ಕಿಲ್ಲರ್ನ ಕಣ್ಣು ನೋವಾಗುತ್ತೆ. ಈ ಕಡೆ ನಮ್ಮ ಡೋಂಗ್ಸೋಗೂ ನೋವಾಗುತ್ತೆ. ಇದರಿಂದ ಕಿಲ್ಲರ್ ಇರುವಂತಹ ರೆಸ್ಟೋರೆಂಟ್ ಜೊತೆ ಸುನ್ಹಿನ ನೋಡ್ತಾನೆ. ಈ ಕಡೆ ಕಿಲ್ಲರ್ ತನ್ನ ನೋವನ್ನ ಹೈಡ್ ಮಾಡ್ತಿರುತ್ತಾನೆ. ಈ ಸಾಂಗ್ ಈಗ ಫೇಮಸ್ ಆಯ್ತಲ್ವಾ, ನೀವವತ್ತು ಈ ಸಾಂಗ್ ನ ಕುರಿತು ಕೇಳಿದ್ದಲ್ವಾ ಎಂದು ಕೇಳಿ ಆ ಸಾಂಗ್ ನ ಡೀಟೇಲ್ಸ್ ಹೇಳ್ತಿರುತ್ತಾಳೆ. ಅಷ್ಟರಲ್ಲಿ ನಮ್ಮ ಡೋಂಗ್ಸೋ ಆ ಶಾಪ್ ಇರುವಂತಹ ಸ್ಪಾಟ್ ಗೆ ಬರ್ತಾನೆ. ಆದರೆ ಅದೇ ತರಹದ ಹಲವಾರು ರೆಸಾರ್ಟ್ ಇರೋದರಿಂದ ಇದರಲ್ಲಿ ಯಾವುದೆಂದು ಡೋಂಗ್ಸೋಗೆ ಗೊತ್ತಾಗ್ತಿರೋದಿಲ್ಲ. ಹಾಗಿರುವಾಗ ಪುನಃ ಕಣ್ಣು ನೋವಾದಾಗ ರೆಸ್ಟೋರೆಂಟ್ ಅಲ್ಲಿರುವಂತಹ ಟಿವಿಯಲ್ಲಿ ಅವರದೇ ಆಡ್ ನ ತೋರಿಸುತ್ತಾರೆ. ಅದರಲ್ಲಿ ಆ ಶಾಪ್ ನ ಹೆಸರಿರುತ್ತೆ. ಸುನ್ಹಿ ಜೊತೆ ಇರುವಂತಹ ಈ ಕೊಲಿಗ್ಗೆ ಸುನ್ಹಿನ ತುಂಬಾ ಇಷ್ಟ. ಆದರೆ ಸುನ್ಹಿಗೆ ಕಿಲ್ಲರ್ನ ಇಷ್ಟ ಎಂದು ಕೊಲಿಗ್ಗೆ ಗೊತ್ತಿರುತ್ತೆ. ಹಾಗೆ ಈ ಕಾರ್ಯ ನಮ್ಮ ಕಿಲ್ಲರ್ನೊಂದಿಗೆ ಆ ವ್ಯಕ್ತಿ ಹೇಳಿ, ನಾನು ಸುನ್ಹಿನ ಪ್ರಪೋಸ್ ಮಾಡೋದರಲ್ಲಿ ನಿಮಗೆ ಬೇಜಾರಿದ್ಯಾ, ನಿಮಗೆ ಸುನ್ಹಿಯ ಮೇಲೆ ಲವ್ ಇದೆಯಾ ಎಂದು ಕೇಳಿದಾಗ ನನಗೆ ಹಾಗೆ ಯಾವುದೇ ಫೀಲಿಂಗ್ಸ್ ಇಲ್ಲ ಎಂದು ಹೇಳಿ ಕೊಲಿಗ್ಗೆ ಒಂದು ಗುಡ್ ಲಕ್ ನ ಕೊಟ್ಟು ಅಲ್ಲಿಂದ ಹೋಗ್ತಿರುವಾಗ ಕಿಲ್ಲರ್ ಇರುವಂತಹ ಶಾಪ್ ನ ಕಂಡು ಹಿಡಿದು ಡೋಂಗ್ಸೋ ಅಲ್ಲಿಗೆ ಬರ್ತಾನೆ. ಅವರಿಬ್ಬರು ಪರಸ್ಪರ ಟಚ್ ಆದರೂ ಡೋಂಗ್ಸೋಗೆ ಕಿಲ್ಲರ್ನ ಗೊತ್ತಾಗೋದಿಲ್ಲ. ಸುನ್ಹಿ ಊಟ ತಂದಾಗ ಕಿಲ್ಲರ್ ಹೋದಂತಹ ವಿಷಯ ತಿಳಿದು ಮೂಡ್ ಆಫ್ ಆಗಿರುತ್ತಾಳೆ.
ಹಾಗಿರುವಾಗ ಫ್ರೆಂಡ್ ಡೋಂಗ್ಸೋನ ನೋಡೋದು, ನೀನು ನಮ್ಮನ್ನ ಫಾಲೋ ಮಾಡಿ ಬರ್ತಿರೋದ ಎಂದು ಕೇಳಿದಾಗ ಕೊಲಿಗ್ ಅವನೊಂದಿಗೆ ಜಗಳ ಮಾಡ್ತಾನೆ. ನಾನೊಂದು ವ್ಯಕ್ತಿನ ಹುಡುಕಿ ಬಂದಿದ್ದು, ಈ ಸೀಟಲ್ಲಿ ಕೂತಂತಹ ವ್ಯಕ್ತಿ ಎಲ್ಲೋದ ಅಂತ ಕೇಳುವಾಗ ಅವರದಕ್ಕೆ ಉತ್ತರಿಸೋದಿಲ್ಲ. ನಿನ್ನ ಬಾಯ್ ಫ್ರೆಂಡ ಎಂದು ಕೇಳಿದಾಗ ನನಗೆ ಬಾಯ್ ಫ್ರೆಂಡ್ ಇಲ್ಲ ಎಂದು ಸುನ್ಹಿ ಹೇಳ್ತಾಳೆ. ಅಲ್ಲಿಂದ ಸೀನ್ ಕಟ್ ಆಗಿ ಫೇಮಸ್ ಆದಂತಹ ಝೆಡ್ ಎಂಬ ಮ್ಯೂಸಿಕ್ ಡೈರೆಕ್ಟರ್ ನ ತೋರಿಸುತ್ತಾರೆ. ಡಾಂಗ್ಸೋನ ಸಾಂಗ್ ಯೂಟ್ಯೂಬ್ ಅಲ್ಲಿ ನೋಡಿ ಆ ಸಾಂಗ್ ನ ಇಷ್ಟ ಆಗಿ ಆ ಸಾಂಗ್ ನ ರಿಮೇಕ್ ಮಾಡೋದಕ್ಕೆ ಇಂಟ್ರೆಸ್ಟ್ ಇದೆ ಅಂತ ಹೇಳಿ ಅದರ ಕುರಿತು ಮಾತನಾಡೋದಕ್ಕೆ ಪರ್ಸನಲ್ ನಂಬರ್ ಕೊಡಿ ಅಂತ ಡೋಂಗ್ಸೋಗೆ ಕಮೆಂಟ್ ಮಾಡಿದಾಗ ನಿಮಗೆ ಇಷ್ಟ ಬಂದ ಹಾಗೆ ಮಾಡಿ, ನಾನು ಈ ಸಾಂಗ್ ಗೆ ಕಾಪಿರೈಟ್ ಕ್ಲೈಮ್ ಮಾಡಿಲ್ಲ, ಇದರಿಂದ ಯಾರಿಗೆ ಬೇಕಾದರೂ ಈ ಸಾಂಗ್ ನ ರೀಮೇಕ್ ಮಾಡಬಹುದೆಂದು ಆ ಕಮೆಂಟ್ ಗೆ ರಿಪ್ಲೈ ಕೊಡ್ತಾನೆ. ಅಲ್ಲಿಂದ ಸೀನ್ ಕಟ್ ಆಗಿ ಸೈಕೋ ತನ್ನ ನೆಕ್ಸ್ಟ್ ವಿಕ್ಟಿಮ್ ನ ಸ್ಟ್ಯಾಚ್ಯೂ ಹೇಗಿರಬೇಕೆಂದು ಪ್ಲಾನ್ ರೆಡಿ ಮಾಡ್ತಿರುತ್ತಾನೆ. ಅದೇ ಸಮಯ ಕಿಲ್ಲರ್ ನ ವಿಷನ್ಸ್ ಯಾವುದು ಬರಲಿಲ್ಲ ಎಂದು ವಿಕ್ಟಿಮ್ ನ ಡೀಟೇಲ್ಸ್ ನ ನೆಟ್ ಅಲ್ಲಿ ಸರ್ಚ್ ಮಾಡ್ತಿರುವಾಗ ಆಸ್ಟ್ರಾಲಜಿಯ ನೋಟಿಫಿಕೇಶನ್ ಬರುತ್ತೆ. ಕಿಲ್ಲರ್ ನ ವಿಷನ್ ಅಲ್ಲಿ ಇದೇ ತರಹದ ಇಮೇಜ್ ಇರೋದನ್ನ ಕಂಡು ಇದರಲ್ಲಿ ಯಾವುದಾದರೂ ಕ್ಲೂ ಸಿಗುತ್ತಾ ಎಂದು ಗೊತ್ತಾಗೋದಕ್ಕೆ ಭವಿಷ್ಯ ಹೇಳುವಂತಹ ಒಂದು ಆಸ್ಟ್ರಾಲಜರ್ ಹತ್ತಿರ ನಮ್ಮ ಡೋಂಗ್ಸೋ ಬರ್ತಾನೆ. ನಿಜ ಹೇಳಬೇಕೆಂದರೆ ನಾನು ನನ್ನ ಜಾತಕ ನೋಡೋದಕ್ಕೆ ಬಂದಿದ್ದಲ್ಲ, ಆ ಪಿಕ್ಚರ್ ಅಲ್ಲಿರುವಂತಹ ಈ ಸಿಂಬಲ್ಸ್ ಅರ್ಥ ಏನೆಂದು ಕೇಳಿದಾಗ ಅದು ಗ್ರಹಗಳನ್ನ ಸೂಚಿಸೋದೆಂದು ಈ ಲೇಡಿ ಹೇಳ್ತಾಳೆ. ಕಿಲ್ಲರ್ ಮಾರ್ಕ್ ಮಾಡುವಂತಹ PL ಎಂಬ ಲೆಟರ್ ನ ಕಂಡು ಅದರ ಕುರಿತು ಕೇಳಿದಾಗ ಈ PL ಎಂಬ ಸಿಂಬಲ್ ಪ್ಲೋಟೋ ಎಂಬ ಗ್ರಹನ ಸೂಚಿಸೋದು. ವಿಕ್ಟಿಮ್ ನ ಬಾಡಿ ಸಿಕ್ಕಿದ ದಿನ ಪ್ಲೋಟೋ ವೀನಸ್ ಎಂಬ ಗ್ರಹದೊಂದಿಗೆ ಸಂಯೋಜಿಸುವಂತಹ ದಿನಗಳಾಗಿರುತ್ತದೆ. ವೀನಸ್ ಸೌಂದರ್ಯವನ್ನು ಡಿನೋಟ್ ಮಾಡೋದಾದರೆ ಪ್ಲೋಟೋ ಮರಣ ಮತ್ತೆ ಮಾರ್ಟ್ ನ ಡಿನೋಟ್ ಮಾಡುತ್ತೆ ಅಂದಾಗ ಇನ್ನು ವೀನಸ್ ಮತ್ತೆ ಪ್ಲೂಟೋ ಪರಸ್ಪರ ಯಾವಾಗ ಕಂಜಕ್ಷನ್ ಉಂಟಾಗೋದೆಂದು ಡೋಂಗ್ಸೋ ಕೇಳಿದಾಗ ಡಿಸೆಂಬರ್ 20, 25ಕ್ಕಾಗಿರುತ್ತದೆ. 25ಕ್ಕೆ ಕ್ರಿಸ್ಮಸ್ ಆದ ಕಾರಣ ಆ ಕಂಜಕ್ಷನ್ ಜನವರಿ 6ಕ್ಕಾಗುತ್ತೆ ಎಂದು ಗುರೂಜಿ ಹೇಳ್ತಾರೆ. ಈ ಕಡೆ ನಮ್ಮ ಸೈಕೋ ತನ್ನ ನೆಕ್ಸ್ಟ್ ವಿಕ್ಟಿಮ್ ನ ಚಿತ್ರ ಬಿಡಿಸುತ್ತಿರುವಾಗ ಸುನ್ಹೇ ಬರ್ತಾಳೆ. ನಾನಿಲ್ಲಿರುವಂತಹ ವಿಷಯ ಹೇಗೆ ಗೊತ್ತಾಯ್ತು ಅಂತ ಸೈಕೋ ಕೇಳಿದಾಗ ನನಗೆ ನಿಮ್ಮ ಪ್ರತಿಯೊಂದು ಚಟುವಟಿಕೆ ಗೊತ್ತು, ದಯವಿಟ್ಟು ಹೋಗೋದಕ್ಕೆ ಹೇಳ್ಬೇಡಿ ಅಂದಾಗ ಸೈಕೋ ಸುನ್ಹಿನ ಮನೆಯೊಳಗೆ ಕರೀತಾನೆ. ಹಾಗೆ ಮನೆ ಸುತ್ತಿ ನೋಡಿ ತುಂಬಾ ಕ್ಲೀನ್ ಆಗಿದೆ ಅಂದಾಗ ನಿನ್ನ ಇದೇ ತರ ಕ್ಲೀನ್ ಮಾಡಿ ಕೊಡ್ಲಾ ಅಂತ ಸೈಕೋ ಅವಳೊಂದಿಗೆ ಕೇಳ್ತಾನೆ. ನಂತರ ಅವರಿಬ್ಬರು ಒಟ್ಟಿಗೆ ಒಂದಾಗ್ತಾರೆ. ಅಲ್ಲಿಂದ ಸೀನ್ ಕಟ್ ಆಗಿ ಚೀಫ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಅದೇ ಸಮಯ ಡೋಂಗ್ಸೋನ ಮೀಟ್ ಮಾಡಿದಂತಹ ಆ ಆಸ್ಟ್ರಾಲಜರ್ ಸ್ಟೇಷನ್ಗೆ ಬಂದು ಬಲಗಣ್ಣಿಗೆ I patch ಧರಿಸಿದಂತಹ ಒಂದು ಹುಡುಗ ನನ್ನ ಹತ್ತಿರ ಬಂದಿದ್ದ. ಡೋಂಗ್ಸೋ ಕೇಳಿದಂತಹ ವಿಷಯಗಳ ಕುರಿತು ಹೇಳಿದಾಗ ಕ್ರೈಮ್ ಸೀನ್ಗೆ ಡೋಂಗ್ಸೋ ಬಂದಂತಹ ಫೋಟೋ ತೋರಿಸಿದಾಗ ಇವನೇ ಬಂದಿದ್ದೆಂದು ಆ ಲೇಡಿ ಹೇಳ್ತಾಳೆ. ಕಿಲ್ಲರ್ ಇವನೆಂದು ನೀವು ಕನ್ಫರ್ಮ್ ಮಾಡಿದ್ರ ಅಂತ ಆ ಲೇಡಿ ಕೇಳಿದಾಗ ಡಿಸೈಡ್ ಮಾಡೋದಕ್ಕಾಗಲ್ಲ, ಆದರೆ ಕಿಲ್ಲರ್ ಇವನಾಗಿರೋದಕ್ಕೆ ಚಾನ್ಸ್ ಇದೆ ಅಂತ ಚೀಫ್ ಹೇಳ್ತಾರೆ. PL ಎಂಬ ಲೆಟರ್ ಆಸ್ಟ್ರಾಲಜಿಗೆ ಸಂಬಂಧಪಟ್ಟಿದ್ದೆಂದು ಇವರಿಗೆ ಈಗ ಗೊತ್ತಾಗೋದು. ಈ ಕಡೆ ಸುನ್ಹಿ ಕಿಲ್ಲರ್ನ ಮನೆ ಸುತ್ತಿ ನೋಡ್ತಿರುತ್ತಾಳೆ. ಮನೆ ತುಂಬಾ ಪರ್ಫೆಕ್ಟ್ ಆಗಿ ಇಟ್ಟಿರೋದನ್ನ ಕಂಡು ಸುನ್ಹಿಗೆ ಏನೋ ಒಂದು ಡೌಟ್ ಬರುತ್ತೆ. ಹಾಗಿರುವಾಗ ಸೈಕೋ ವಿಕ್ಟಿಮ್ ನ ಸ್ಕೆಚ್ ಬಿಡಿಸಿದಂತಹ ಆ ಬುಕ್ ಅವಳಿಗೆ ಸಿಗುತ್ತೆ. ಅದು ಓಪನ್ ಮಾಡಿ ನೋಡುವಾಗ ಅದರಲ್ಲಿರೋದು ವಿಚಿತ್ರವಾಗಿದೆ ಅಂತ ಅನಿಸೋದಲ್ಲದೆ ಈ ಮರ್ಡರ್ ಕೇಸ್ಗೆ ಸಂಬಂಧ ಇದೆ ಅಂತ ಅವಳಿಗೆ ಈಗ ಗೊತ್ತಾಗೋದಿಲ್ಲ. ಈ ಕಡೆ ನಮ್ಮ ಡೋಂಗ್ಸೋನ ಪೊಲೀಸರು ಲೊಕೇಟ್ ಮಾಡ್ತಿರುತ್ತಾರೆ. ಇವನು ಸೈಕೋಪಾತ್ ಆಗಿರುತ್ತಾನ ಎಂದು ನಮ್ಮ ಸೈಕೋ ಹೇಳ್ತಿರುತ್ತಾನೆ. ಡೋಂಗ್ಸೋನ ನಮ್ಮ ಪೊಲೀಸರು ಹಿಂಬಾಲಿಸುತ್ತಿರುತ್ತಾರೆ. ಮಾರನೇ ದಿನ ಒಂದು ಅಜ್ಜ ಮಾರ್ನಿಂಗ್ ವಾಕ್ ಗೆ ಬಂದಾಗ ಅವರ ಡಾಗ್ ಯಾವುದೋ ಒಂದನ್ನ ಕಂಡು ಬೊಗಳುತ್ತಿರುವಾಗ ಸೈಕೋ ತನ್ನ ವಿಕ್ಟಿಮ್ ನ ಒಂದು ಸ್ಟ್ಯಾಚ್ಯೂ ಮಾಡಿಟ್ಟಿರೋದನ್ನ ತೋರಿಸೋದು. ಸ್ವಲ್ಪ ತರಲ್ಲಿ ಈ ವಿಷಯ ಒಂದು ದೊಡ್ಡ ನ್ಯೂಸ್ ಆಗುತ್ತೆ. ಆಫೀಸ್ಗೆ ಹೋಗ್ತಿರುವಾಗ ಈ ನ್ಯೂಸ್ ನ ಸುನ್ಹಿ ನೋಡ್ತಾಳೆ. ಅದನ್ನ ಕಂಡಾಗ ನೆನ್ನೆ ಸೈಕೋ ಮನೆಯಲ್ಲಿದ್ದಂತಹ ಆ ಬುಕ್ ಅಲ್ಲಿ ಇದೇ ಚಿತ್ರ ಬಿಡಿಸಿರೋದು ನೆನಪಾಗೋದು. ಸೈಕೋ ಕಿಲ್ಲರ್ ಎಂದು ತಿಳಿದು ಶಾಕ್ ಆಗಿ ನಿಂತಿರುತ್ತಾಳೆ. ಇವತ್ತು ಡಿಸೆಂಬರ್ 25. ಪ್ರತಿ ಸಲದ ಹಾಗೆ ಈ ಸಲನು ವಿಕ್ಟಿಮ್ ನ ದೇಹದಲ್ಲಿ PL ಇದೆ ಎಂದು ಚೀಫ್ ಹೇಳ್ತಾರೆ. ಈ ಕ್ರೈಮ್ ಸ್ಪಾಟ್ಗೂ ನಮ್ಮ ಹೀರೋ ಬರ್ತಾರೆ. ಪೊಲೀಸ್ಗೆ ಈ ಮರ್ಡರ್ ನ ತಡೆಯೋದಕ್ಕಾಗಿಲ್ಲ. ಇನ್ನು ನೆಕ್ಸ್ಟ್ ಕನ್ಜಕ್ಷನ್ ಜನವರಿ 6ಕ್ಕೆ. ಸರಿ ಸುಮಾರು 10 ದಿನದೊಳಗೆ ಸೈಕೋ ಇನ್ನೂ ಕೊಲೆ ಮಾಡುತ್ತಾನೆಂದು ನಮ್ಮ ಚೀಫ್ ಹೇಳ್ತಿರುತ್ತಾರೆ. ಕ್ರೈಮ್ ಸೀನ್ಗೆ ಡೋಂಗ್ಸೋನ ಹಿಡಿಯೋದಕ್ಕೆ ಆರ್ಗನ್ ಮಾಫಿಯಾದ ಗ್ಯಾಂಗ್ ಬಂದಿರುತ್ತೆ. ಡೋಂಗ್ಸೋನ ಕಂಡ ತಕ್ಷಣ ಅವನನ್ನ ಹಿಡಿಯೋದಕ್ಕೆ ಓಡಿಸುತ್ತಾರೆ. ಇದನ್ನ ಪೊಲೀಸ್ ಆಫೀಸರ್ ಕಂಡು ಅವರ ಹಿಂದೆ ಹೋಗ್ತಾರೆ. ಈ ಕಡೆ ನಮ್ಮ ಸುನ್ಹಿನ ತೋರಿಸುತ್ತಾರೆ. ಬಂದ ತಕ್ಷಣ ಕೊಲಿಗ್ನೊಂದಿಗೆ ಜಿಂಗ್ಸಿಯಾಂಗ್ ಎಲ್ಲಿ ಅಂತ ಕೇಳಿದಾಗ ಇಷ್ಟೊತ್ತಾದರೂ ಆಫೀಸ್ಗೆ ಬಂದಿಲ್ಲ ಅಂದಾಗ ನನಗೊಂದು ಸಹಾಯ ಮಾಡಬೇಕೆಂದು ಹೇಳಿ ಕರೆದುಕೊಂಡು ಹೋಗ್ತಾಳೆ. ಈ ಕಡೆ ನಮ್ಮ ಹೀರೋನ ಆ ರೌಡಿ ಗ್ಯಾಂಗ್ ಓಡಿಸುತ್ತಿರುತ್ತಾರೆ. ಅವರ ಕೈಗೆ ಸಿಕ್ಕಾಕೊಳ್ಳದ ಹಾಗೆ ಆದಷ್ಟು ಟ್ರೈ ಮಾಡ್ತಿರುತ್ತಾನೆ. ಕೊನೆಗೆ ಅವರು ಡೋಂಗ್ಸೋನ ಅಟ್ಯಾಕ್ ಮಾಡಿದಾಗ ನಮ್ಮ ಡೋಂಗ್ಸೋ ಅವರೊಂದಿಗೆ ಫೈಟ್ ಮಾಡ್ತಾನೆ. ಆ ರೌಡಿ ಕೆಳಗೆ ಬಿದ್ದಿದ್ದನ್ನ ಕಂಡು ನಮ್ಮ ಡೋಂಗ್ಸೋಗೆ ನಂಬಕ್ಕಾಗ್ತಿರೋದಿಲ್ಲ. ನಮ್ಮ ಡೋಂಗ್ಸೋ ಶಾಕ್ ಆಗಿ ನಿಂತಿರುವಾಗ ಹಿಂದೆಯಿಂದ ಒಬ್ಬ ವ್ಯಕ್ತಿ ಬಂದು ನಮ್ಮ ಡೋಂಗ್ಸೋನ ಕೈ ಕಟ್ ಮಾಡ್ತಾನೆ. ಯಾಕೆಂದರೆ ಡೋಂಗ್ಸೋ ಕನೆಕ್ಟ ಎಂದು ಕನ್ಫರ್ಮ್ ಮಾಡೋದಕ್ಕಾಗಿರುತ್ತದೆ. ಹಾಗೆ ಕಟ್ಟಾದಂತಹ ಕೈ ಹಿಡಿದು ನಿಂತಿರುವಾಗ ಸಾಧಾರಣವಾಗಿ ಬರುವಂತಹ ಆ ವಿಂಗ್ಸ್ ಅವನ ದೇಹದಿಂದ ಬಂದು ಅದರೊಳಗೆ ಕನೆಕ್ಟ್ ಆಗುತ್ತೆ. ಇದನ್ನ ಕಂಡು ನೀನು ಕನೆಕ್ಟ ಎಂದು ಹೇಳಿ ನಗಾಡುತ್ತಿರುವಾಗ ನಮ್ಮ ಲೀಸಾ ಅವನ ಹತ್ತಿರ ಬಂದು ಲೇಸರ್ ಗನ್ನಿಂದ ಶಾಕ್ ನ ಕೊಡ್ತಾಳೆ. ನಿನ್ನ ರಹಸ್ಯ ಇವನಿಗೆ ಗೊತ್ತಾಗಿದೆ. ಅದಲ್ಲದೆ ಪೊಲೀಸರು ಅತಿ ಶೀಘ್ರದಲ್ಲಿ ಈ ಸ್ಪಾಟ್ಗೆ ಬರ್ತಾರೆ. ಅದರಿಂದ ಇವರಿಬ್ಬರನ್ನ ಕೊಂದಾಕುವಂತ ಧೈರ್ಯ ಇಲ್ಲದಂತಹ ನಮ್ಮ ಡೋಂಗ್ಸೋಗೆ ಕತ್ತಿ ಕೊಡ್ತಾಳೆ. ಅಷ್ಟರಲ್ಲಿ ಪೊಲೀಸರು ಬರುವಂತಹ ಸೌಂಡ್ ಕೇಳಿ ಅವರಿಬ್ಬರು ಅಲ್ಲಿಂದ ಓಡಿ ಹೋಗ್ತಾರೆ. ನಮ್ಮ ಪೊಲೀಸರು ಗುಂಡನನ್ನ ಅವರದೇ ರೀತಿಯಲ್ಲಿ ಕ್ವಶನ್ಸ್ ಕೇಳ್ತಿರುತ್ತಾರೆ. ಈ ಕಡೆ ಲೀಸಾ ಡೋಂಗ್ಸೋನೊಂದಿಗೆ ಸೇಫ್ ಆದಂತಹ ಜಾಗಕ್ಕೆ ರೀಚ್ ಆಗ್ತಾರೆ. ನೀನು ಆ ಆರ್ಗನ್ ಮಾಫಿಯಾದ ಭಾಗ ಅಲ್ವಲ್ಲ, ಅವರು ನನ್ನ ಕನೆಕ್ಟ್ ಅಂತ ಕರೆದಿದ್ದು ನೀನು ಕೇಳಿಸಿಕೊಂಡಿಲ್ವಾ? ನಿನಗೆ ಇದರ ಕುರಿತು ಗೊತ್ತಾಗಬೇಕಿತ್ತಲ್ವಾ? ಕನೆಕ್ಟ್ ನ ಕುರಿತು ನಿನಗೇನು ಗೊತ್ತು ಅಂತ ಕೇಳಿದಾಗ ನಮ್ಮ ಲೀಸಾ ಅವನೊಂದಿಗೆ ಉತ್ತರಿಸೋದಿಲ್ಲ. ಹಾಗೆ ಡೋಂಗ್ಸೋನ ಫೋನ್ ತೆಗೆದು ಅವಳ ನಂಬರ್ ನ ಸೇವ್ ಮಾಡ್ತಾಳೆ. ನಂತರ ಡೋಂಗ್ಸೋನ ಹೆಸರು ಕೇಳಿದಾಗ ನನ್ನ ಹೆಸರೇನೆಂದು ನಿಮಗೆ ಗೊತ್ತಾಗೋದು ಬೇಡ ಎಂದು ಹೇಳಿ ಡೋಂಗ್ಸೋ ಅಲ್ಲಿಂದ ಓಡಿ ಹೋಗ್ತಾನೆ. ಡೋಂಗ್ಸೋನ ಹಿಂದೆ ನಮ್ಮ ಲೀಸಾ ಸಹ ಹೋಗ್ತಾಳೆ. ಅಲ್ಲಿಂದ ಸಿನ್ಕಟಾಗಿ ಸೈಕೋ ಆಫೀಸ್ಗೆ ಬಂದಾಗ ನಮ್ಮ ಸುನ್ಹಿ ಅವನಿಗೋಸ್ಕರ ವೇಟ್ ಮಾಡ್ತಿರುತ್ತಾಳೆ. ಹಾಗೆ ಅವನೊಂದಿಗೆ ಸ್ವಲ್ಪ ಮಾತನಾಡೋದಕ್ಕೆ ಇದೆ ಅಂತ ಹೇಳಿ ರೂಫ್ ಟಾಪ್ ಗೆ ಕರೆದುಕೊಂಡು ಬರ್ತಾಳೆ. ನಂತರ ಅವಳ ಸ್ಕೆಚ್ ಬುಕ್ ಅಲ್ಲಿ ಕಂಡಿದ್ದು ಮತ್ತೆ ಈಗ ನಡೆದಿರುವಂತಹ ಕೊಲೆಗೆ ಸಂಬಂಧ ಇದೆ ಅಂತ ಸೈಕೋನೊಂದಿಗೆ ಹೇಳಿದಾಗ ನಾನದನ್ನ ನ್ಯೂಸ್ ಅಲ್ಲಿ ಕಂಡು ಅದೇ ತರ ಬಿಡಿಸಿದೆಂದು ಸೈಕೋ ಹೇಳ್ತಾನೆ. ಆದರೆ ಅದನ್ನ ಸುನ್ಹಿ ನಂಬೋದಿಲ್ಲ. ಕಾರಣ ಇವತ್ತು ಸಿಕ್ಕಂತಹ ವಿಕ್ಟಿಮ್ ನ ಚಿತ್ರ ನಿನ್ನೆ ಆ ಬುಕ್ ಅಲ್ಲಿತ್ತು, ಅದರಲ್ಲಿರುವಂತಹ ಲಾಸ್ಟ್ ಇಮೇಜ್ ನ ನಾನು ಕಂಡೆ ಅಂತ ಸುನ್ಹಿ ಹೇಳ್ತಿರುತ್ತಾಳೆ. ಸೈಕೋನ ಕಣ್ಣಿಗೆ ಬೀಳದ ಹಾಗೆ ಸುನ್ಹಿ ಆ ಕೊಲಿಗ್ ನ ಅಲ್ಲಿ ನಿಲ್ಲಿಸಿರುತ್ತಾಳೆ. ಕರೆಕ್ಟ್ ಟೈಮ್ ಅಲ್ಲಿ ಆ ಕೊಲಿಗ್ ನ ಫೋನ್ ರಿಂಗ್ ಆಗುತ್ತೆ. ಸೇಮ್ ಟೈಮ್ ಸುನ್ಹಿನ ಕಾಣದಿರುವ ಕಾರಣ ಫ್ರೆಂಡ್ ಅವಳಿಗೆ ಫೋನ್ ಮಾಡ್ತಾಳೆ. ಈ ಕಡೆ ಸುನ್ಹಿ ಕಿಲ್ಲರ್ ನೊಂದಿಗೆ ನೀವೊಂದು ಕೊಲೆಗಾರ ಅಂತ ಹೇಳಿದಾಗ ಸೈಕೋ ಸುನ್ಹಿನ ಅಟ್ಯಾಕ್ ಮಾಡ್ತಾನೆ. ಹಾಗೆ ನಮ್ಮ ಕೊಲಿಗ್ ನ ಹೊಡೆದು ಟಾರ್ಚರ್ ಮಾಡಿ ಮೇಲೆಯಿಂದ ಕೆಳಗೆ ಹಾಕೋದಕ್ಕೆ ಟ್ರೈ ಮಾಡ್ತಿರುವಾಗ ಸುನ್ಹಿಗೆ ಅವಳ ಫ್ರೆಂಡ್ ಫೋನ್ ಮಾಡೋದು. ಅದರ ರಿಂಗ್ ಟೋನ್ ಆಗಿ ಡೋಂಗ್ಸೋನ ಸಾಂಗ್ ನ ಸೆಟ್ ಮಾಡಿದ ಕಾರಣ ನಮ್ಮ ಸೈಕೋಗೆ ಪೇನ್ ಆಗುತ್ತೆ. ಇದರಿಂದ ಕೊಲಿಗ್ ನ ಕೆಳಗಡೆ ಹಾಕೋದಕ್ಕೆ ಆಗ್ತಿರೋದಿಲ್ಲ. ಡೋಂಗ್ಸೋಗೆ ಆ ಕಿಲ್ಲರ್ ನ ವಿಷನ್ ಕಂಡು ಆಫೀಸ್ಗೆ ಬರ್ತಾನೆ. ಕಿಲ್ಲರ್ ಮೇಲಿದ್ದಾನೆಂದು ನಮ್ಮ ಡೋಂಗ್ಸೋಗೆ ಗೊತ್ತಾಗುತ್ತೆ. ಡೋಂಗ್ಸೋನ ಕಣ್ಣು ನೋವು ಜೋರಾದ ಕಾರಣ ನೆಟ್ಟಗೆ ನಿಲ್ಲೋದಕ್ಕಾಗ್ತಿರೋದಿಲ್ಲ. ಇದನ್ನ ನಮ್ಮ ಲಿಸಾ ನೋಡ್ತಿರುತ್ತಾಳೆ. ಕೊಲಿಗ್ ತನ್ನ ಕೈಯಲ್ಲಾದಷ್ಟು ಸೈಕೋನೊಂದಿಗೆ ಹೋರಾಡಿದರೂ ಕೊಲಿಗ್ಗೆ ಅಲ್ಲಿಂದ ಎಸ್ಕೇಪ್ ಆಗೋದಕ್ಕೆ ಆಗ್ತಿರೋದಿಲ್ಲ. ಕೊನೆಗೆ ಕೊಲಿಗ್ನ ನಮ್ಮ ಸೈಕೋ ಕೆಳಗೆ ತಳ್ಳಿ ಹಾಕ್ತಾನೆ. ಸೇಮ್ ಟೈಮ್ ನಮ್ಮ ಸುನ್ಹಿಗೆ ಎಚ್ಚರ ಆಗುತ್ತೆ. ಕೊಲಿಗ್ನ ಬಾಡಿ ನಮ್ಮ ಡೋಂಗ್ಸೋನ ನೇರ ಬೀಳುತ್ತೆ. ಇದನ್ನ ಕಂಡು ಅಲ್ಲಿದ್ದವರೆಲ್ಲರೂ ಜೋರಾಗಿ ಕಿರುಚುತ್ತಾರೆ. ನಮ್ಮ ಡೋಂಗ್ಸೋ ಇದನ್ನ ಕಂಡು ಶಾಕ್ ಆಗ್ತಾನೆ. ಈ ಕಡೆ ಸುನ್ಹಿ ಆ ಫೋನ್ ತೆಗೆಯುವುದಕ್ಕೆ ಟ್ರೈ ಮಾಡ್ತಿರುವಾಗ ಸೈಕೋ ಅವಳ ಹತ್ತಿರ ಬರ್ತಾನೆ. ಈಗಲೂ ಅವಳ ಫೋನ್ ರಿಂಗ್ ಆಗ್ತಿರುತ್ತದೆ. ಹಾಗೆ ಸೈಕೋ ಸುನ್ಹಿಯ ಕುತ್ತಿಗೆ ಹಿಸುಕುತ್ತಿರೋದೆಲ್ಲ ನಮ್ಮ ಹೀರೋಗೆ ಕಾಣಿಸುತ್ತೆ. ದಯವಿಟ್ಟು ನನ್ನ ಬಿಟ್ಟು ಬಿಡಿ, ನಾನು ಯಾರೊಂದಿಗೂ ಹೇಳೋದಿಲ್ಲ, ನಾನು ಏನು ಬೇಕಾದರೂ ಮಾಡ್ತೇನೆಂದು ಹೇಳಿ ಕಿಲ್ಲರ್ನ ಕಾಲು ಹಿಡಿಯುತ್ತಾಳೆ. ನಮ್ಮ ಸೈಕೋ ಮಾಡುವಂತಹ ಆ ಕ್ರೂರ ಕೃತ್ಯ ಕಂಡು ಡೋಂಗ್ಸೋಗೆ ಶಾಕ್ ಆಗುತ್ತೆ. ನೋವಿರುವ ಕಾರಣ ಸರಿಯಾಗಿ ನಡೆಯೋದಕ್ಕಾಗ್ತಿರೋದಿಲ್ಲ, ನೀನು ನನಗೋಸ್ಕರ ಏನ್ ಮಾಡೋದು ಬೇಕಾಗಿಲ್ಲ, ಸುಮ್ಮನಿದ್ದರೆ ಸಾಕು ಅಂತ ಹೇಳಿ ಸುನ್ಹಿಯ ಕುತ್ತಿಗೆ ಹಿಡಿದು ತಿರುಗಿಸುತ್ತಾನೆ. ಇದನ್ನ ಕಂಡು ನಮ್ಮ ಡೋಂಗ್ಸೋಗೆ ತುಂಬಾ ಬೇಜಾರಾಗುತ್ತೆ. ಸೇಮ್ ಟೈಮ್ ಅವಳ ಫೋನ್ ರಿಂಗ್ ಆದಾಗ ನಮ್ಮ ಸೈಕೋಗೆ ಪುನಃ ಕಣ್ಣು ನೋವಾಗುತ್ತೆ. ಆ ಫೋನ್ ಕಟ್ಟಾದಾಗ ಆ ನೋವು ಕಡಿಮೆ ಆಗುತ್ತೆ. ಇದರಿಂದ ನನ್ನ ಈ ನೋವಿಗೆ ಈ ಸಾಂಗ್ ಕಾರಣ ಎಂದು ನಮ್ಮ ಸೈಕೋಗೆ ಗೊತ್ತಾಗುತ್ತೆ. ಹಾಗೆ ಈ ಸೀನ ತೋರಿಸಿ ಈ ಎಪಿಸೋಡ್ ಎಂಡ್ ಆಗುತ್ತೆ. ಮುಂದೇನಾಗುತ್ತೆ ಅಂತ ನಮಗೆ ನೆಕ್ಸ್ಟ್ ಎಪಿಸೋಡ್ ಅಲ್ಲಿ ನೋಡೋಣ. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.